Rama ಜಯತು ಶ್ರೀರಾಮ ಸುಧಾಮ.
ಸಂತಸ ಲೋಕಕ್ಕೆಲ್ಲ ಸಂತಸ ಸೀತಾರಾಮನ ಪಟ್ಟಾಭಿಷೇಕ. ರಘುರಾಮಚಂದ್ರನೋ ಸದ್ಗುಣಶೀಲನೋ. ರಾಜೇಂದ್ರ
ಗುರುಗಳೇ,
ರಘುರಾಮಚಂದ್ರನೋ ಸದ್ಗುಣಶೀಲನೋ ಲೋಕ ಲೋಕವ ಕಾಯುವನೋ, ಲೋಕ ಲೋಕವ ಕಾಯುವನೋ ಸೀತಾರಾಮನ ಪಟ್ಟಾಭಿಷೇಕ. ಲೋಕಕ್ಕೆಲ್ಲ ಸಂತಸ, ಲೋಕಕ್ಕೆಲ್ಲ ಸಂತಸ, ಲೋಕಕ್ಕೆಲ್ಲ ಸಂತಸ. ದಶರಥ ಚಕ್ರವರ್ತಿ, ನೀನು ಸಕಲ ಧರ್ಮಶಾಸ್ತ್ರಗಳನ್ನು ತಿಳಿದ ಧರ್ಮಶೀಲನು.
ಗುರುಗಳೇ,
ಯೌವನದಲ್ಲಿ ರಾಜ್ಯವನ್ನು ಪರಿಪಾಲಿಸಿ ವಾರ್ಧಕ್ಯದಲ್ಲಿ ಜ್ಯೇಷ್ಠಪುತ್ರನಿಗೆ ಪಟ ಕಟ್ಟಿ ದೈವದಾನದಿಂದ ವಾರ್ಧಕ್ಯವನ್ನು ಕಳೆಯಬೇಕೆಂಬ ನಿನ್ನ ಮನೋಭಿಪ್ರಾಯ ಧರ್ಮಸಮ್ಮತ ಹಾಗೂ ಸಮಯೋಚಿತ. ಆನಂದದಿಂದ ಶ್ರೀರಾಮಚಂದ್ರನ ಪಟ್ಟಾಭಿಷೇಕವನ್ನು ನೆರವೇರಿಸಬಹುದು.
ಸಂತೋಷ, ಬಹಳ ಸಂತೋಷ. ಹಾ ಸುಮಂತ್ರರೇ, ಇದು ನಮ್ಮ ರಾಜ್ಯದ ಪ್ರಜೆಗಳಿಗೂ ಸಮ್ಮತವಾಗುವುದೇ?
ಮಹಾಪ್ರಭು, ಮಹಾಪ್ರಭು.
ಸುಮಂತ್ರರೇ,
ಕೋಸಲ ದೇಶಕ್ಕೆ ಬಂದಿದೆ ಶೋಭಾ ದಿನ, ದೇವಮಾನವರೆಲ್ಲ ಸಂತಸ ಪಡುವಂತ. ಕೋಸಲ ದೇಶಕ್ಕೆ ಬಂದಿದೆ ಶೋಭಾ ದಿನ, ದೇವಮಾನವರೆಲ್ಲ ಸಂತಸ ಪಡುವಂತ. ಮಹಾಪ್ರಭು.
ಸುಮಂತ್ರರೇ,
ಶ್ರೀರಾಮಚಂದ್ರನ ಪಟ್ಟಾಭಿಷೇಕಕ್ಕೆ ಮಹಾಪ್ರಭು.
ಸುಮಂತ್ರರೇ,
ಶ್ರೀರಾಮಚಂದ್ರನ ಪಟ್ಟಾಭಿಷೇಕಕ್ಕೆ ಸಂತಸ ತರುವಂತ ಈ ದಿನ ಶುಭ ದಿನ. ಮಹಾಪ್ರಭು.
ಸುಮಂತ್ರರೇ,
ಸಂತಸ ತರುವಂತ ಈ ದಿನ ಶುಭ ದಿನ, ಕೋಸಲ ದೇಶಕ್ಕೆ ಬಂದಿದೆ ಶುಭ ದಿನ. ದೇವಮಾನವರೆಲ್ಲ ಸಂತಸ ಪಡುವಂತ ಕೋಸಲ ದೇಶಕ್ಕೆ ಬಂದಿದೆ ಶುಭ ದಿನ, ಈ ದಿನ ಶುಭ ದಿನ. ಮಹಾಪ್ರಭು ಈ ವಿಚಾರದಲ್ಲಿ ಸಂದೇಹವೇತಕ್ಕೆ?
ಸುಮಂತ್ರರೇ,
ನಮ್ಮ ಶ್ರೀರಾಮಚಂದ್ರನು ಸಕಲ ಸದ್ಗುಣ ಶೀಲನು, ಲೋಕಾಭಿರಾಮ ನೆನೆಸಿರುವನು. ಆತನು ಸಿಂಹಾಸನವನ್ನು ಏರುವುದರಿಂದ ಪೂರ್ವ ಜಲವನ್ನು ಏರಿ ಪೂರ್ಣಚಂದ್ರನನ್ನು ಕಂಡು ಸಾಗರವು ನಲಿಯುವಂತೆ ನಮ್ಮ ಪ್ರಜೆಗಳು ಆನಂದದಿಂದ ಮೆರೆಯುತ್ತಿರುವರು ಮಹಾಪ್ರಭು.
ಆನಂದ, ಮಹದಾನಂದ. ಹಾ ಸುಮಂತ್ರರೇ, ನೀವೀಗಲೇ ಹೋಗಿ ಶ್ರೀರಾಮಚಂದ್ರನನ್ನು ಕರೆದುಕೊಂಡು ಬನ್ನಿ.
ಮಹಾಪ್ರಭು,
ಆತನ ಅಭಿಪ್ರಾಯವನ್ನು ತಿಳಿದು ಮುಂದಿನ ಕಾರ್ಯಗಳನ್ನು ಮಾಡೋಣ.
ಆಗಬಹುದು, ಆಗಬಹುದು ಮಹಾಪ್ರಭು.
ಗುರುಗಳೇ, ಶ್ರೀರಾಮಚಂದ್ರನ ಪಟ್ಟಾಭಿಷೇಕಕ್ಕೆ ಶುಭ ಮುಹೂರ್ತವೊಂದನ್ನು ನಿಶ್ಚಯಿಸಿ ಹೇಳಿ.
ರಾಜೇಂದ್ರ, ಆಗಬಹುದು.
ದೂರ ಬಿಡು.
ಹಾ ರಾಜೇಂದ್ರ, ಇದೇ ಪುಷ್ಯ ನಕ್ಷತ್ರಯುಕ್ತವಾದ ಚೈತ್ರ ಶುದ್ಧ ಪಂಚಮಿ ಗುರುವಾರ ಅಭಿಜಿನ್ ಮುಹೂರ್ತದಲ್ಲಿ ಶ್ರೀರಾಮಚಂದ್ರನ ಪಟ್ಟಾಭಿಷೇಕಕ್ಕೆ ಶುಭ ಲಗ್ನವು ಸೂಕ್ತವಾಗಿದೆ.
ಗುರುಗಳೇ, ಧನ್ಯನಾದೆನು ಗುರುದೇವ, ಧನ್ಯನಾದೆನು.
ಕೀಗ ವಂದಿಸಿ ನಾಂ ಬೇಡುವೆ ತಂದೆಯೇ ತಮ್ಮ ಪಾದಕೀಗ ವಂದಿಸಿ ನಾಂ ಬೇಡುವೆ ತಂದೆಯೇ ತಮ್ಮ ಪಾದಕೀಗ ವಂದಿಸಿ ನಾಂ ಬೇಡುವೆ ತಂದೆಯೇ. ಇಂದು ಎನ್ನನು ಕರೆಸಿದ ಪರಿ ಆ ಆ ಜನಕ, ಇಂದು ಎನ್ನನು ಕರೆಸಿದ ಪರಿ, ಇಂದು ಎನ್ನನು ಕರೆಸಿದ ಪರಿ, ಇಂದು ಎನ್ನನು ಕರೆಸಿದ ಪರಿ, ಇಂದು ಎನ್ನನು ಕರೆಸಿದ ಪರಿ, ಇಂದು ಎನ್ನನು ಕರೆಸಿದ ಪರಿ. ಜನಕ, ಇಂದು ಎನ್ನನು ಕರೆಸಿದ ಪರಿ ಚಂದದಿಂದ ಪೇಳೈ ಜನಕನೇ ತಂದೆಯೇ ತಮ ಪಾದಕಿಗ ವಂದಿಸಿ ನಾಂ ಬೇಡುವೆ ತಂದೆಯೇ. ಪೂಜ್ಯ ಪಿತರಿಗೂ ಪರಮ ಪೂಜ್ಯರಾದ ವಸಿಷ್ಠ ಮುನಿ ಪುಂಗವರಿಗೂ ಸಚಿವ ಶ್ರೇಷ್ಠರಿಗೂ ಈ ದಾಶರಥಿಯ ಪ್ರಣಾಮಗಳು.
ವಿಜಯೀ ಭವ, ವಿಜಯೀ ಭವ.
ರಾಮಚಂದ್ರ, ನಿನಗೆ ಮಂಗಳವಾಗಲಿ. ಬಾ, ಈ ಪೀಠದಲ್ಲಿ ಕುಳಿತುಕೋ.
ಜನಕ, ನನ್ನನ್ನು ಇಷ್ಟೊಂದು ತ್ವರಿತವಾಗಿ ಬರಹೇಳಲು ಕಾರಣವೇನು?
ರಾಮಚಂದ್ರ, ರಾಮಚಂದ್ರ, ನಿನ್ನನ್ನು ಕರೆಸಿದ ಕಾರಣವು ಅತಿ ಮಹತ್ತರವಾದುದು. 60,000 ವರ್ಷಗಳ ಕಾಲ ಅವಿಚ್ಛಿನ್ನವಾಗಿ ರಾಜ್ಯಭಾರ ಮಾಡಿದ ನಾನು ಸಕಲ ಸುಖ ಸಂತೋಷಗಳನ್ನೂ ಅನುಭವಿಸಿದ್ದೇನೆ. ಇನ್ನು ಮುಂದೆ ಈ ಕೋಸಲ ಸಾಮ್ರಾಜ್ಯವನ್ನು ಜ್ಯೇಷ್ಠ ಪುತ್ರನಾದ ನಿನಗೆ ಪಟ್ಟಾಭಿಷೇಕ ಮಾಡಿ ದೈವ ಧ್ಯಾನದಲ್ಲಿ ವಾರ್ಧಕ್ಯವನ್ನು ಕಳೆಯಬೇಕೆಂದು ಸಂಕಲ್ಪಿಸಿ ಇದೇ ಪುಷ್ಯ ನಕ್ಷತ್ರ ಯುಕ್ತವಾದ ಚೈತ್ರ ಶುದ್ಧ ಪಂಚಮಿ ಗುರುವಾರ ಅಭಿಜಿನ್ ಮುಹೂರ್ತದಲ್ಲಿ ನಿನಗೆ ಪಟ್ಟಾಭಿಷೇಕ ಮಾಡಬೇಕೆಂದು ಶುಭ ಮುಹೂರ್ತವೊಂದನ್ನು ಗುರುಗಳೇ ನಿಶ್ಚಯಿಸಿದ್ದಾರೆ. ರಾಮಚಂದ್ರ, ಈ ಶುಭ ಸಮಾಚಾರವನ್ನು ನಿನಗೆ ತಿಳಿಸಲೆಂದೇ ನಿನ್ನನ್ನು ಕರೆಸಿದೆನು.
ಜನಕ, ತಮ್ಮ ಆಜ್ಞಾ ಪರಿಪಾಲನೆಯೇ ನನ್ನ ಪ್ರಥಮ ಕರ್ತವ್ಯ. ಆದರೆ
ಆದರೆ ಆದರೆ ಎಂಬ ಅನುಮಾನದ ಅರ್ಧೋಕ್ತಿ ಏಕೆ ಕುಮಾರ?
ನನ್ನ ಪ್ರೀತಿ ಅನುಜರಾದ ಭರತ ಶತ್ರುಘ್ನರು ರಾಜಧಾನಿಯಲ್ಲಿಲ್ಲದಿರುವಾಗ ನನ್ನ ಪಟ್ಟಾಭಿಷೇಕಕ್ಕೆ ಇಷ್ಟೊಂದು ಅವಸರವೇಕೆ ತಂದೆಯೇ?
ಅವರಿಗೂ ಹೇಳಿ ಕಳುಹಿಸಿದ್ದೇನೆ. ಸಕಾಲಕ್ಕೆ ಬರುವ ನಿರೀಕ್ಷೆಯೂ ಇದೆ. ರಾಮಚಂದ್ರ, ದೈವ ಪ್ರೇರಣೆಯಿಂದ ನನಗೆ ಈ ಸಂಕಲ್ಪವು ಉದಯಿಸಿರುವುದು.
ಪುರುಷನ ಆಯುಷ್ಯಾದರೂ ಕ್ಷಣಭಂಗುರ, ಅಲ್ಲದೆ ಶುಭ ಕಾರ್ಯಗಳಿಗೆ ವಿಳಂಬವೇ ವಿಷವಾಗುವುದು. ಇನ್ನು ಭರತ ಶತ್ರುಘ್ನರಾದರೂ ನಿನ್ನ ಮೇಲೆ ಪಿತೃವಾತ್ಸಲ್ಯವನ್ನಿಟ್ಟಿರುವ ಧರ್ಮಶೀಲರು. ಇದಕ್ಕವರು ಅಸಮಾಧಾನ ಪಡತಕ್ಕವರಲ್ಲ. ಆದ್ದರಿಂದ ನನ್ನ ಮಾತನ್ನು ಸಮ್ಮತಿಸಿ ಗುರುಗಳ ಆಶೀರ್ವಾದವನ್ನು ಪಡೆದು ಪಟ್ಟಾಭಿಷೇಕಕ್ಕೆ ಸಿದ್ಧನಾಗು ಕುಮಾರ.
ಹಿರಿಯರ ಆಜ್ಞೆಯನ್ನು ನಿರಾಕರಿಸುವ ಮಹತ್ ಕಾರ್ಯಕ್ಕೆ ಈ ರಾಮನು ಎಂದಿಗೂ ಪ್ರಯತ್ನಿಸಲಾರ. ಜನಕ, ತಮ್ಮ ಆಜ್ಞಾ ಪರಿಪಾಲನೆ ನನ್ನ ಪ್ರಥಮ ಕರ್ತವ್ಯ. ಗುರುಗಳೇ, ಅಪ್ಪಣೆಯಾಗಲಿ.
ರಾಮಚಂದ್ರ, ನೀನು ಮಂಗಳ ಸ್ನಾನಾದಿಗಳನ್ನು ಮುಗಿಸಿ ಶುಚಿರ್ಬುದ್ಧನಾಗಿ ಗುರುಜನರ ಆಶೀರ್ವಾದವನ್ನು ಪಡೆದು ಪಟ್ಟಾಭಿಷೇಕಕ್ಕೆ ಸಿದ್ಧನಾಗು. ನಾನು ಸಮಯ ಅರಿತು ಬಂದು ನಿನಗೆ ರಕ್ಷಾಬಂಧನವನ್ನು ಕಟ್ಟುವೆನು.
ಧನ್ಯನಾದೆನು ಗುರುದೇವ, ಧನ್ಯನಾದೆನು.
ನಿನಗೆ ಮಂಗಳವಾಗಲಿ. ಶುಭಮಸ್ತು, ಶುಭಮಸ್ತು, ಶುಭಮಸ್ತು.
ಸುಮಂತ್ರರೇ, ಶ್ರೀರಾಮಚಂದ್ರನ ಪಟ್ಟಾಭಿಷೇಕದ ಶುಭ ಸಮಾಚಾರವನ್ನು ನಾಡಿನೆಲ್ಲೆಡೆ ಡಂಗೂರದ ಮೂಲಕ ಸಾರಿಬಿಡಿ.
ಮಹಾಪ್ರಭು,
ನಾನು ಸಹ ರಾಣಿ ಅಂತಃಪುರಕ್ಕೆ ಹೋಗಿ ರಾಣಿಗೆ ತಿಳಿಸಿ ಬರುವೆನು.
ಶ್ರೀರಾಮಚಂದ್ರ ಪ್ರಭುವಿಗೆ ಜಯವಾಗಲಿ, ಪಟ್ಟಾಭಿರಾಮನಿಗೆ, ಶ್ರೀರಾಮಚಂದ್ರ ಪ್ರಭುವಿಗೆ.